ರಂಗಮ್ಮ ಬಾರೋಡ್ಗೆ ಎಲ್ಗ ಹೋಗ್ತಾ ಇದೆಯಾ? ಎಲ್ಗಿಲ್ಲ ಕಣ್ ಸಣ್ಣಿಂಗಕ್ಕಯ್ಯ, ಇಲ್ಲೇನೆ ಬಂದಿದ್ದಿಲ್ಲ ಯಾರ ಕನ. ಹ್ಮ್ ಆತೆ ಊಟ? ಹ್ಞೂ ಆತಮ್ಮ. ಹ್ಮ್ ಸ್ವಚ್ಛ ಮಾಡ್ತಾಳೇನ ಇವಾಗ ಎಲ್ಲ ಅಡುಗೆ ಎಲ್ಲ ಮಾಡ್ತಾಳಲ್ಲೇ? ಹ್ಞೂ ಎಲ್ಲ ಮಾಡ್ತಾಳಕ್ಕ, ಪ್ರತಿಯೊಂದು ಮಾಡ್ತಾಳೆ. ಹ್ಮ್ ತಿಂಡಿ ಅಡುಗೆ ಇಂದ ಹಿಡ್ದು ಎಲ್ಲ ಮಾಡೋದು ಮನೆಗೆ ಎಷ್ಟು ನೀಟಾಗಿ ಎಲ್ಲ ಕೆಲಸ ಮಾಡ್ತಾಳೆ ನನ್ನ ಸೊಸೆ. ಅಯ್ಯೋ ನಾನು ಕುತ್ಕೊಂಡಿದ್ದಕ್ಕೆ ಬಿಗಿತಾ ಇದ್ದಾಳೆ. ಅವಳಿಗೆ ಯಾತ್ಯಾತು ಕಲ್ಸಿರ್ಲಿಲ್ಲ ನಾವು ಕಾಪ್ರಾನ್ ನಿನ್ನ ತಿಂಡಿ ಅಡುಗೆ ಇನ್ನೆಲ್ಲಿ ಬೇಕಾಗ್ತಾಳೆ. ಹ್ಞೂ ನಾನು ಯಾತ್ಯಾತು ಒಂದು ಲೋಟ ತೊಳ್ಸಿರ್ಲಿಲ್ಲ ಅವಳಾಗ ನಾನು. ಹ್ಞೂ ತಿಂಡಿ ಅಡುಗೆ ಎಲ್ಲ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಾಳೆ ಇವಳು ರಂಗಿ ರಂಗಿ ಬಡ್ಡಿ. ಚೆನ್ನಾಗಿ ಇಕ್ಕೊಂಡಿದ್ರೆ ಹೇಳಮ್ಮ. ಹ್ಞೂ ನಾ ಹುಡುಗಿ ಭಾಳ ಚೆನ್ನಾಗಿ ನಿಮ್ಮ ಮನೆ ಬಂದಾಗಿಂದ ಸ್ವಲ್ಪ ದಪ್ಪನೂ ಆಯ್ತು. ಹ್ಞೂ ಚೆನ್ನಾಗಿ ಇಕ್ಕೊಂಡಿದ್ರ ಹಂಗಂತಿತ್ತು ಸಣ್ಣಿಂಗಜ್ಜಿ ನಾನು ಬೋಲ್ ನೆಮ್ಮದಿಯಾಗಿದ್ದೀನಿ ಅಂತ ಹೇಳಿ ನನ್ನ ನೆನ್ನೆ ಮಾತಾಡಿಸ್ತಾ ಅದು ಆಸೆ ಬರ್ತಿದ್ದೆ ಮಾತಾಡಿಸ್ತು ಚೆನ್ನಾಗಿ ಇಕ್ಕೊಂಡಿದ್ರಮ್ಮ. ಒಂದಿಟ್ಟು ದಪ್ಪನೂ ಆಗೈತಿ. ಓ ಇವಳು ಜಯಮ್ಮ ಉರ್ಸಕ್ಕೆ ಸಣ್ಣಿಂಗಕ್ಕಾಯ. ಹ್ಞೂ ರಂಗಮ್ಮ ನಿಲ್ಲಿಸ್ಕೊಂಡವಳು. ಹ್ಞೂ ಅವಳಿಗೆ ಉರಿಸ್ತಾಳೆ ಇವಾಗ ನೋಡು, ಹೆಂಡ ಕೂರಿಸ್ತಾಳೆ. ಇವಳು ಮಾತಾಡಲ್ಲ, ಈಗ ಹಿಂಗೆ ಉರ್ಸಿ ಕೈ ಬಿಡ್ತಾಳೆ ಇವಳು ಜೈಯಿನ್ನ. ಭಾಳ ಚೆನ್ನಾಗೈತೆ ಹುಡುಗಿ. ನಿಮ್ಮ ಮನೆಗೆ ಬಂದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಹಂಗೆ, ಎಂತ ಚೆನ್ನಾಗಿ ಕಾಣುತ್ತೆ. ಹ್ಞೂ ಒಂದಿಟ್ಟು ದಪ್ಪ ಆಗೈತೆ ಹಂಗೇನೆ. ಮದ್ವೆಗಿನ್ನ ಮುಂಚೆ ಬೋಲ್ ಸಣ್ಣಕ್ಕಿತ್ತು, ಇವಾಗ ಎಂಥ ಚೆನ್ನಾಗೈತೆ ಹಂಗೆ ದಪ್ಪಗೆ ಬೋಲ್ ಚೆನ್ನಾಗೈತೆ. ಹ್ಞೂ ಇಲ್ಲಿ ನೋಡಮ್ಮ ಸೊಕ್ಕಡ ಮನೆ ನಾನು ಹಂಗೆ ಅನ್ಕೊಂಡೆ, ಎಷ್ಟು ನೀಟಾಗೆಲ್ಲ ತೊಳೆದು ಎಲ್ಲ ಪೂಜೆ ಮಾಡಿ ಎಷ್ಟು ನೀಟಾಗಿ ಇಟ್ಕೊಂಡಿತ್ತು. ಹ್ಞೂ ಹೆಂಗ ಸೊಸೆನ ಚೆನ್ನಾಗಿ ನೋಡ್ಕೊಂತೀಯ, ನಮ್ಮ ಮಗಳು ನೋಡ್ಕೊಂಡಂಗೆ ನೋಡ್ಕೊಂತೀಯ. ಹ್ಞೂ ನಾವೇನು ಚೆನ್ನಾಗಿ ಇಟ್ಕೊಂಡಿದೀವಮ್ಮ. ಕೆಲ್ಸಕ್ಕೆ ಹೋಗಿ ನೆಂಬುತ್ತೆ ಮತ್ತೆ ಏನು ಬೇಡ, ಎಕ್ಸಾಮ್ ಬರ್ದೈತಿ ಒಂದು ಯಾವ್ದೋ ಗೌರ್ಮೆಂಟ್ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಆದ್ರತ್ತ ಅದಕ್ಕೆ ನಾನು ಹೋಗುತ್ತೆ. ಹ್ಞೂ ಯಾತ ಕೃಷಿ ಇಲಾಖೆಗೆ ಕೆಲಸ ಸಿಗುತ್ತೆ ಅಂತ ಹೇಳೇವ್ರದಿಲ್ಲ, ನೋಡಬೇಕು. ಹ್ಞೂ ಇದು ಮೇಡಮ್ ಕೆಲಸಕ್ಕೂ ಒಂದು ಬರ್ದಿತ್ತು, ಅದಕ್ಕೂ ನೋಡ್ಬೇಕು. ಹ್ಞೂ ಏನಾನ ಕೆಲಸ ಆದರೆ ಹೋಗುತ್ತೆ, ಬೇರೆ ಕಡೆಗಾದ್ರೆ ಎಲ್ಲ ನಮ್ಮ ಹುಡುಗ ಬೇಡ ಅಂತಾನೆ. ಹ್ಞೂ ಬಿಡ ಮತ್ತೆ ಸುಮ್ಮನೆ ಇರ್ಲಿ ಅವಳ ಮನೆಯಾಗೆ ಅಂತಾನೆ. ಹ್ಞೂ ನೋಡಮ್ಮ ಹಂಗೆ ಎಂತ ಚೆನ್ನಾಗಿ ಕಿಕ್ಕೊಂಡಿದ್ರ. ಹ್ಞೂ ಬಿಡತ್ತ ನೋಡಿ ಸಂತೋಷ ಆಗುತ್ತೆ. ಹ್ಞೂ ನಮ್ಮ ಮನೆಯಾಗೆ ಕೂಳಾಗ್ತಿರ್ಲಿಲ್ಲ, ನಮ್ಮ ಮನೆಯಾಗ ಕೂಳಿರ್ಲಿಲ್ಲ. ಹಾಂ ನಮ್ಮ ಮನೆಯಾಗ ಇರ್ಲಿಲ್ವಲ್ಲ ಅದಕ್ಕೆ. ಹ್ಞೂ ನಮ್ಮ ಮನೆಯಾಗ ಊಟಕ್ಕೆ ಗತಿ ಇರ್ಲಿಲ್ವಲ್ಲ ಮುಂಬಾಕೆ, ಅದಕ್ಕೆ ಸಣ್ಣಕಾಗಿದ್ಲು ನನ್ನ ಮಗಳು. ಏಯ್ ಅಲ್ಲ, ಮದ್ವೆಗಿನ್ನ ಮುಂಚೆ ಸಣ್ಣ ಕೊಣಿಕೊಂಡಿದ್ಲು ಅಂತ ಹೇಳ್ತೀಯಲ್ಲ, ನಾನೇನು ಉಂಬಕ್ಕಿಕ್ಕಿಲ್ಲ ಅನ್ಕೊಂಡಿದೀಯೇನೆ? ನೋಡದಾಲೇನೆ ಏನಿಲ್ಲ, ಒಂದು ಈಟ್ ಮಾತಾಡಿ ಸಾಕು, ನನ್ನ ಮಗಳೇ ಅಲ್ಲ, ನನ್ನ ಮಗಳು ಇಲ್ವೇ ಇಲ್ಲ ಅಂತಾಳೆ. ಹಾಂ ಏ ಯಾತು ಜಯಕಯ್ಯ, ಯಾಕೆ ಹಂಗೆ ಮಾತಾಡ್ತೀಯ? ಅಲ್ಲ ನೋಡಿ ಅವಳು ಮಾತಾಡೋದು ನೋಡಿ ಸಣ್ಣಿಂಗಿ ಲಸ್ಮಕ್ಕ. ಅಲ್ಲ ಮದ್ವೆಗಿನ ಮುಂಚೆ ಸಣ್ಣಕ್ಕಿದ್ಲು, ಇವಾಗ ಹಂಗೆ ದಪ್ಪಗೆ ಹಂಗೆ ಹೊಡ್ಕಮಂಗೆ ಆಗ್ಲೇ ಈಗಲೇ ಹೊಡ್ಕಮಂಗೆ ಇದ್ದಾಳೆ ಅಂತ ಅಲ್ಲಿ ಹೋಗಿ ಮದ್ವೆ ಆದ್ಮೇಲೆ ನೋಡಿ ಹೆಂಗೆ ಹೇಳ್ತಾಳೆ ನೋಡಿ ಲಸ್ಮಕ್ಕ. ಏ ಸುಮ್ಮನೆ ನಿನ್ನ ಮಗಳೇ ಇಲ್ಲ, ನನ್ನ ಮಗಳೇ ಇಲ್ಲ, ನನ್ನ ಮಗಳು ಇಲ್ಲ ಅನ್ಕಡೆ ಅಂತೀಯ ಸುಮ್ಮನೆ ಯಾಕೆ ಇವಾಗ? ಹ್ಞೂ ನೋಡಿ ಅದಕ್ಕೆ ಮತ್ತೆ ಹಂಗನ್ಬಾರ್ದು. ನಿನ್ ಜೋಟೆ ಆಗ್ಲಿ ಇವಾಗ ಒಂದಿಷ್ಟು ಕಳ್ಸಿ ಸುರ್ಕೊಂಬತ್ತ. ಹ್ಞೂ ನನ್ನ ಮಗಳು ಇಲ್ವೇ ಇಲ್ಲ ಅಂತಿದ್ದಾಳೆ ಇವತ್ತು, ನೀನು ಹೆಂಗೆ ಹೇಳ್ತಾ ಇದೀಯ?
ಹ್ಞೂ, ಮದ್ವೆಗಿನ ಮುಂಚೆ ಬುಲ್ ಸಣ್ಕಿತ್ತು ಕಣ ಸಣ್ಣಿಂಗಕಾಯಿ. ನಮ್ಮ ಮನೆಗೆ ಬಂದಾಗ ಒಳ್ಳೊಳ್ಳೆ ನಾಂದಿ ಅವನ ಮೊಟ್ಟೆ ಪಟ್ಟೆ ಅದು ಬೇರ್ಕೊಂಡ್ ತಿನ್ನಮ್ಮ. ನಮ್ಮ ಕೋಳಿ ಇದಾವ, ನಾಟಿ ಮೊಟ್ಟೆ ನಾಟಿ ಕೋಳಿ ಅದು ಕೊಯ್ತಿರ್ತೀವಿ. ಹ್ಮ್ ಮೊಸರು ಇರುತ್ತೆ ನಮ್ಮ ಮನೆಯಾಗೆ, ಉಂಡ್ಕೊಂಡು ಚೆನ್ನಾಗೈತೆ. ಅದು ನೋಡಿ ಮಾತಾಡೋದ, ನಾನೇ ನಂಬಕ್ಕಿಕ್ಕಲ್ಲ ಅಂತ ಮಾತಾಡ್ತಾ ಇದ್ರಿ ನೀವು? ಆ ಏನಿಲ್ಲ, ನನ್ನ ಸುದ್ದಿಗೆ ಬಂದ್ರೆ. ಏ ರಂಗಿ, ನನ್ನ ಮಗಳನ್ನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ಯಲ್ಲ ನಿನ್ನ ಮಗಳಿಗೆ, ನಿನ್ನ ಮಗನಿಗೆ. ಆ ನಿನಗೆ ಏನಿಲ್ಲ ನೋಡು, ಏನಿಲ್ಲ. ಆ ನೀನು ಬೋಲ್ ಮೇರಿತಾ ಇದ್ಯಾ ಕಣೆ. ಏ ನಾವೇನ್ ಮಾತಾಡೀವಿ? ನಿನ್ ನನ್ನ ಮಗಳೇ ಇಲ್ಲ, ನನ್ನ ಮಗಳ ಅಲೆ ಇಲ್ವೇ ಇಲ್ಲ ಅನ್ಕೊಂಡಿದ್ನಿ ಅಂತ ಹೇಳ್ತಾ ಇದ್ದಳು. ಇವತ್ತೆಂಗೆ ನಿನ್ ಮತ್ತೆ ಕಳ್ಸುರ್ಕಂತ ಮತ್ತೆ ನಾವೇನ್ ಮಾತಾಡ್ತಿದ್ವಿ? ಈ ಮದ್ವೆಯಿಂದ ಮುಂಚೆ ಒಂದಿಷ್ಟು ಸಣ್ಣಕಿದ್ಲು, ಮದ್ವೆ ಆದ್ಮೇಲೆ ಒಂದಿಷ್ಟು ದಪ್ಪ ಆಗ್ಯಾಳೆ ಅಂತ ಮಾತಾಡೀವಿ. ಆ ನನ್ನ ಮಗಳಿಗೆ ತುಪ್ಪ ಅನ್ನನೇ ಉಣ್ಸೈನಿ. ಹಾ ಬರೇ ತುಪ್ಪ ಅನ್ನ ಉಣ್ಸಿ ಸಾಕಿರೋದು. ಹಣ್ಣು ಪಣ್ಣು ತಿನ್ಕೊಂಡು ನಾವೇ ನಿನ್ ಗತಿ ಇಲ್ದಾರ ಅನ್ಕೊಂಡಿದೀವಿ. ಆ ನೀವಿನ್ನ ಗತಿ ಇಲ್ದಾರು, ನೀನ್ ನಿಮ್ಮ ಬಾನೆ ಬಾಕ್ಲಿನ ಸೆನಕ್ಕಿಲ್ಲ. ಹ್ಮ್ ನಾವು ಒಳ್ಳೊಳ್ಳೆ ತಿನ್ಕೊಂಡು ನಾವಿನ್ನ ಸೆನಕ್ಕಿದ್ದಾರು. ಹ್ಞೂ ನಾವಿಂತ ತಿನ್ಬೇಕು ಅಂದ್ರೆ ಸಾಕಂತ ತಂದು ಮಾಡ್ತಿದ್ವಿ ನಾವು ಹಂಗೆ. ಓ ಕೋಳಿ ಮೊಟ್ಟೆ ಅಂತಳಿ ನಾವು ಕೋಳಿನೂ ಕೊಯ್ತಿದ್ವಿ, ಮೊಟ್ಟೆನೂ ತತ್ತಿದ್ವಿ. ನಾವು ದುಡ್ಡಿಗಾಗ್ಲೇ ತಂದು ತಿಂತಿದ್ವಿ. ಓಹೋ, ಇವಳು ಕೋಳಿ ಇದಾವೆ ಮೊಟ್ಟೆ ಇದಾವೆ ಅಂತ ಹೇಳ್ತಾಳೆ. ಹ್ಮ್ ನಮಗೂ ಎಲ್ಲ ಐತೆ. ಯಾಕೆ ಇವಳು ಸಣ್ಣಿಂಗಿ ಸುಮ್ಮ ಕುಕ್ಕರಿಸ್ಕೋಬೇಕು, ಯಾಕೆ ಹೇಳ್ಬೇಕು? ಏ ನಾನೇ ನಿನ್ ಸುದ್ದಿ ಮಾತಾಡ್ಲಿಲ್ಲ ಕಾಣ್ತಾಯಿ. ಹ್ಮ್ ನಾನು ರಂಗಮ್ಮನ ಸೊಸೆ ಬಗ್ಗೆ ಮಾತಾಡ್ತಿದ್ದೆ. ಮಾತಾಡಿಸ್ತಾ ಸೆಣಕ್ ನಿನ್ ಸೊಸೆನ ಸೆಣಕ್ ಇಟ್ಕೊಂಡ ಇದ್ರ ಅಂತ ಮಾತಾಡೀವಿ. ಹಾಂ ಏನೋ ನಾನು ಜಯಮ್ಮನ ಮಗಳು ಅಂತ ಮಾತಾಡಿದ್ರೆ ಮಾತಾಡ್ಬೇಕಾಗಿತ್ತು ನೀನು. ಹ್ಞೂ ಸುಮ್ಮನಿರತ್ತ ಹೋಗ್ಲಿ. ಅಲ್ಲ ನೋಡಲ್ಲ ಸ್ಮಕ್ಕ, ನಾವು ಇವಳನ್ನ ಜಯಮ್ಮ ಅಂತ ಹೆಸರೆತ್ತಿಲ್ಲ, ಜಯಮ್ಮನ ಮಗಳು ಅಂತ ಅಂದಿಲ್ಲ. ಸುಮ್ ಸುಮ್ಮನೆ ನಮ್ಮ ಮೇಲೆ ಬಂದಿರೋದ. ಯಾಕೆ ಹುಡುಗೆ ಸುಮ್ಕಿರ್ರಿ, ಅದ್ಯಾಕೆ ಗುದ್ದಾಡ್ತೀರ? ಅಲ್ಲಿಂಗಜ್ಜಿ, ನನ್ನ ಮದ್ವೆಗಿನ ಮುಂಚೆ ನನ್ನ ಮಗಳಿಗೆ ಉಂಬ ಕಿಕ್ಕಿಲ್ವಂತೆ. ಏಳು ಮನೆಗೆ ಹೋದ್ಮೇಲೆ ಅಂತ ಇವಳು ಒಳ್ಳೊಳ್ಳೆ ಬೇಸಾಕಿರೋದು. ಹ್ಞೂ ಅಲ್ಲ, ನನ್ನ ಮಗಳನ್ನ ನಾನು ಹೆಂಗೆ ನಾನು ಒಂದು ಅಡುಗೆ ಸೊಪ್ಪು ಮಾಡಕ್ಕೆ ಬಿಟ್ಟಿರ್ಲಿಲ್ಲ ಗೊತ್ತೇ, ಹಂಗಿದ್ದಾಳೆ ನಾನು. ಹ್ಞೂ ಹಂಗೆ ಕೇಳಿದ್ವಿ ನನ್ನ ಮಗಳನ್ನ. ಅಂತದ್ರಾಗೆ ಹೆಂಗೆ ಸಣ್ಕಿದ್ಲು, ಇವತ್ತು ದಪ್ಪಕ್ಕಾಗ್ಯವಳೆ ಅಂತ ಮಾತಾಡ್ತಾರೆ. ಓ ನೀನು ಹಂಗೆ ಅನ್ಕೋಬೇಡ್ದು. ಓ ಈಗ ಸುತ್ತಾರ್ಕೊಂಡ್ ಬತ್ತಾಳೆ ಅನ್ಕೊಂಡಿದ್ಯ? ನಿಮ್ಮ ಮನೆ ಬಾಕ್ಲಕ್ಕ ಅದೈತೆ ಇದೈತೆ, ನಮ್ಮ ಮನೆಯಾಗೆ ನಾಟಿ ಕೋಳಿ ಇದಾವೆ ಮೊಟ್ಟೆ ಇದಾವೆ ಅಂತಂದು ಅಡ್ಕೆ ಬತ್ತಾಳೆ ಅನ್ಕೊಂಡಿದೀಯ? ಏಯ್ ಹೋಗು. ಹ್ಞೂ ನಾನು ಎಲ್ಲೋಡು ಮನ್ಸು ಮಾಡಿದ್ವಿ, ಈಗ ಎಲ್ಲ ತಂದು ಮಾಡ್ತೀನಿ, ಕುರಿ ತಂದು ಕೊಯ್ತೀನಿ ಬೇಕಾದ್ರೆ. ಈಗ ಮನ್ಸು ಮಾಡಿ ನಾನು. ಕೋಳಿ ನಾನ ಕೊಯ್ಕೆ, ಕುರಿ ನಾನ ಕೊಯ್ಕೆ, ನನ್ಗೇನು ಬೇಕೆ? ತಂದು ಕೊಯ್ಯಿ, ಯಾರನ ಒಂದು ಹತ್ತು ಇಳೆ ಬಿಡು ಕೊಯ್ದು. ಯಾರು ಬೇಡ ಅಂದ್ರು? ಅಲ್ಲ ನಮ್ಮ ಪಡಿಗೆ ನಾವು ಮಾತಾಡಿದ್ರೆ ನೋಡಿ ಹೆಂಗ್ ಬರ್ತಾಳೆ ಅವಳು. ಅವಳು ಜಗಳ ಗಂಟಿ ಜೈ ಅಂತಲೇ ಹೆಸರುವಾಸಿ ಆಗ್ಯವಳೆ. ನೀನು ರಂಗಿ ಬುಡ್ಡಿ ಅಂತ ನೀನು ಹೆಸರುವಾಸಿಯಾಗಿದ್ದಿ. ಹ್ಞೂ ತಗ, ನೀನು ಏನು ಸುಮಾರದಾಳಲ್ಲ, ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ಓಹೋ, ನನ್ನ ಮಗಳಿಗೆ ಇನ್ನು ಇಂಥವ್ರನ್ನ ಬಿಟ್ಟರೆ ಸಿಗಲ್ಲ, ಮಗನಿಗೆ ಏನು ಕೊಡೋರು ಗೊತ್ತಿರಲಿಲ್ಲ. ಅದಕ್ಕೆ ನನ್ನ ಮಗಳನ್ನ ಕರ್ಕೊಂಡು ಮದುವೆ ಮಾಡ್ಕೊಂಡ್ಲು. ಮದುವೆ ಮಾಡ್ಕೊಂಡು ಇವತ್ತು ಬಂದವಳಿ ದೊಡ್ಡದ ನನ್ನ ಸೊಸೆ ಅಂತ ಹೇಳ್ಕ್ಯಾಮಕ್ಕಿ. ನನ್ನ ಮಗಳನ್ನ ಮದುವೆ ಆಗ್ಲಿಲ್ಲ ಅಂತಂದಿದ್ರೆ ಸೊಸಿನ್ನೆಲ್ಲೇ ಬರೋಳು. ಹಾಂ ನನ್ನ ಮಗಳು ಕಣೆ ಅವಳು. ನಾನು ಇವತ್ತು ಎತ್ತು ಒತ್ತು ಸಾಕಿ ದೊಡ್ಡಳ್ಳು ಮಾಡಿರಕ್ಕೆ ಇವತ್ತು ನೀನು ನನ್ನ ಸೊಸೆ ಅಂತಿರೋದು. ಹಾಂ ಇವಾಗ ಏನೇನು ನಾನು ಏನಾನ ನಿನ್ನೇನೋ ಅಂದೇನಮ್ಮ, ಅವಳು ಎತ್ತಿಲ್ಲ ಸಾಕಿಲ್ಲ ಅಂತ ಏನೋ ಅಂದ್ವಿ. ನನ್ನ ಸೊಸೆ ಉಂಕಣಮ್ಮ ಎಲ್ಲ ಅಂಬೋದಕ್ಕೆ ಮಾಡ್ತಾಳೆ, ಒಂದ್ ಪರವಾಗಿಲ್ಲ. ಒಂದಿಟ್ಟು ಇವಾಗ ಚೆನ್ನಾಗಿ ಇದ್ದಾಳೆ, ಮೊದಲು ಸಣ್ಣಕಿದ್ಲು, ಇವಾಗ ಒಂದಿಟ್ಟು ಪರವಾಗಿಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ, ಬೇಡ ಅಂತ ಹಿಂಗೆ ನಾವು ನಾವೇ ಹಿಂಗೆ ನಿನ್ನ ಸುದ್ದಿನೇ ಮಾತಾಡಿಲ್ಲ. ಅಲ್ಲ, ಸುಮ್ ಸುಮ್ಮನೆ ಬತ್ತಿಯಲ್ಲ ನೀನು ಕಾಲ್ ಕೆರ್ಕೊಂಡು. ಬಿಡ್ರತ್ತ ಹೋಗ್ಲಿ. ಈ ಸಣ್ಣ ಹಿಂಗಕ್ಕ ಸುಮ್ಮನೆ ಹೋಗ್ಕಾಮಲ್ಲ, ಒಂದೀಟ್ ಸಣ್ಣಕ್ಕೆ ಎತ್ತರ ಸುತ್ತಿ. ಹ್ಞೂ ಸುಮ್ಮನೆ ಇರ್ದ ಅಲ್ದಲೇ ಎತ್ತರ ಸುತ್ತಿ. ಹಾಂ ಲಸ್ಮಕ್ಕ, ನಾನು ಯಾಕೆ ಮಾತಾಡಿಲ್ಲ. ಇವಳೆ ಇವಳೇನಿ ಅವಳು ದಾರಿಗೆ ಹೋಗ್ತಿದ್ಲು ಸುಮ್ಮನೆ ಸ್ಯಾರ್ಗೊತ್ಕೊಂಡು ತಲೆ ಮೇಕಿ. ಹ್ಞೂ ಹೋಗ್ತಿದ್ದಳನ್ನ ಸುಮ್ಮನೆ ಕರೆದ್ಲು, ಬಾರೇ ರಂಗಕಯ್ಯ ಅಂತ. ಹ್ಞೂ ಕರೆದು ಹಿಂಗೆ ಸೊಸೆ ಹಿಂಗೆ ಹಿಂಗೆ ಅಂತ ನಾನು ಮುಂದೆ ಬಿಲ್ಡಪ್ ಕೊಡಕ್ಕೆ ಹೋಗ್ತಾಳೆ ಇವಳು. ಹ್ಞೂ ನಂತಾಗೆಲ್ಲ ನಡೆಯಲ್ಲ ನಿನ್ನವು. ಹ್ಞೂ ಅಲ್ಲ, ಇವಳು ಸಣ್ಣದಾಗೆ ಉಗಿ ಮುಳು ಸುಚ್ಚಿದಂಗೆ ಸುಚ್ಚಿ ಸುಮ್ಮನೆ ಆಗ್ತಾಳೆ ಇವಳು. ಓ ಏ ನನ್ನ ಸುದ್ದಿಗೆ ಬಂದ್ರೆ ಏನಿಲ್ಲ ನೋಡು. ಏ ಜಗಳ ಗಂಟಿ, ನನ್ನ ಸುದ್ದಿಗೆ ಬರಬೇಡ ನೀನು. ಆ ನನ್ನ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ. ನೀನು ನೀನು ಜಗಳ ಗಂಟಿ ಜೈ ಅಂತಲೇ ಹೆಸರು ವಾಸಿ ಆಗಿನಿ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ. ಹ್ಞೂ ನನ್ನ ಸುದ್ದಿಗೆ ಬಂದ್ರೆ ನೋಡಿ ಏನಿಲ್ಲ. ಓ ಬಿಡ್ರತ್ತ ಹೋಗ್ಲಿ. ಏ ಸಣ್ಣಗಮ್ಮ, ನೀನು ಸುಮ್ಮನೆ ಇರ್ಬೇಕಣಿ. ಆ ದಾರಿಗೆ ಹೋಗಾರ ಯಾಕೆ ಕರೆದು ಸುಮ್ಮನೆ ಹಂಗೆ ಎತ್ತರಿಸ್ತೀಯ ನೀನು? ಆ ಸುಮ್ಮನೆ ನಿಂಗಜ್ಜಿ, ನಾವು ಯಾತ್ಯಾತು ಮಾತಾಡಿಲ್ಲ. ಇಲ್ಲೋಡು ಬಂತ ರಂಗಕ್ಕ ಬಾರ ರಂಗಮ್ಮ, ಉಂಡೆನ ನಿನ್ ಸಸಿ ಎಲ್ಲ ಬದುಕು ಮಾಡ್ತಾಳಲ್ಲಿ ಅಂತ ಮಾತಾಡ್ತೀನಿ. ಯಮ್ಮನ ಮಗಳು ಅಂತ ಏನು ಹೆಸರು ಹೇಳಿಲ್ವಲ್ಲ. ಅಲ್ಲ, ಇವಳಿಗೆ ಯಾಕಪ್ಪ ಇಷ್ಟೊಂದು ಹೊಟ್ಟೆರಿ? ನಾವಿಲ್ಲೆಲ್ಲ ಓಡಂಗಿ ಓಡಾಡಂಗಿಲ್ಲ, ಯಾರ ತಾವು ಮಾತಾಡಂಗಿಲ್ಲ, ಏನಿಲ್ಲ. ಅವತ್ತಂಗೆ ಸೊಸೈಟಿ ತಾಗಿ. ಹ್ಞೂ ನನ್ನ ಸೊಸೆನೂ ಸೇರ್ಸಿದೀವಿ, ನನ್ನ ಸೊಸೆ ಬಂದವಕ್ಕೆ ಅಂತ ಮಾತಾಡ್ತಾ ಇದೀವಿ. ನನ್ನ ಮಗಳು ಕಣೆ ಅವಳು, ನನ್ನ ರೇಷನ್ ಕಾರ್ಡ್ನಾಗ ಅಲ್ಲೇನೆ ಡಿಲೀಟ್ ಮಾಡಿ ನಿನ್ನ ರೇಷನ್ ಕಾರ್ಡ್ನಾಗ ಹಾಕ್ಸೋಣ. ಈಗ ಇವಾಗ ನಮ್ಮ ಮನೆ ಸೊಸೆ ಬಂದವಳ ಅಂದ್ಮೇಲೆ ನಾವು ಅವಳ್ದು ಆಧಾರ್ ಕಾರ್ಡ್ ಅಲ್ಲಿ ಮಾಡ್ಸಿದೀವಿ ಇವಾಗ ಅಂದಮೇಲೆ ನಮ್ಮ ಮನೆ ರೇಷನ್ ಕಾರ್ಡ್ ಮಾಡ್ಕೊಂಡಲ್ಲಿ ಇನ್ನೆಲ್ಲಿ ನಮ್ಮ ಮನೆ ಬರ್ಬೇಕಾಯ್ತು ಹೊಕ್ಕಿ ಅಂತ ಅಲ್ಲಿ ಸೊಸೈಟಿಗೆ. ಹ್ಞೂ ಹಂಗೆ ಬಂದವಳಿ ಜಗಳಕ್ಕೆ ನನ್ನ ಮಗಳು ಕಣೆ ಅವಳು, ನಿನ್ನ ಸೊಸೆ ಅಲ್ಲ ಅಂತಂದ್ರೆ. ಹಾಂ ಇವಾಗ ಮಗಳನ್ನ ಕರ್ಕೊಂಬಂದು ಇಕ್ಕಮ್ಮನ ಮಗಳು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇರ್ತಾಳೆ. ವಾ, ನಾನು ಎತ್ತ ಕರ್ಕೊಂಬಂದು ಇಕ್ಕಮ್ಮ ತೆಗಿ. ಹ್ಞೂ ನಾನು ಅವಳನ್ನ ಕರ್ಕೊಂಬಂದು ಇಕ್ಕಮ್ಮ ಅನ್ಕೊಂಡಿದೀಯೆ? ಥೋ, ನಾನು ಇಲ್ಲೋಡು, ನನ್ನ ಎಡಗಡ್ನಾಗೂ ತಿರುಗಿ ನೋಡಲ್ಲ. ನನ್ನ ಅವಳ ನ್ಯಾಯ ಸಮೇತ ನನ್ನ ಮ್ಯಾಕೆ ತಗಲ್ಬಾರ್ದು. ಓ ಬಿಡ್ರತ್ತ ಹೋಗ್ಲಿ. ಹ್ಞೂ ಅಯ್ಯಪ್ಪ ಅಯ್ಯಪ್ಪ, ಬಿಡು ಹೋಗ್ಲತ್ತೆ. ಯಾಕ ಸುಮ್ಮನೆ ರಂಗಕಾಯಿ ಸುಮ್ಮನೆ ಇರತ್ತೆ. ಹ್ಞೂ ಏ ಬರೀ ಇಲ್ಲಿ, ಯಾಕ ಜಕಾಯಿ ಬೈಲಿ. ನೋಡಿದ್ರಲ್ಲ ವೀಕ್ಷಕರೇ, ಇವರು ರಂಗಮ್ಮನ ಮಗ ಮದುವೆ ಆಗಿರೋದು ಜಯಮ್ಮನ ಮಗಳನ್ನ. ಅದಕ್ಕೇನೆ ಎಲ್ಲ ಅವರು ಇಲ್ಲೆಲ್ಲ ಓಡಾಡಕ್ಕಿಲ್ಲ, ಏನಿಲ್ಲ. ಹ್ಞೂ ಮನ್ ಸೊಸೈಟಿ ತೆಗಿ ಇಬ್ರು ಜಗಳಕ್ಕೆ ಬಿದ್ದಿದ್ರಂತೆ. ಇವಾಗ ಇಲ್ಲಿ ಈ ಸಣ್ಣಿಂಗ ಮುಂಜಿಟ್ಟು ಜಯಮ್ಮನ್ ಕಂಡ್ರೆ ಆಗ್ದಿಲ್ಲ, ಕೇಳೊಂದು ಸಣ್ಣದಾಗಿ ಎತ್ತರಿಸ್ತಾಳೆ. ಅದಕ್ಕೂ ಅದಕ್ಕೂ ಜಗಳ ಹಿಡ್ದವ್ರಿ. ಹ್ಞೂ ನೋಡಿದ್ರಲ್ಲ. ಹ್ಞೂ ಓಕೆ ವೀಕ್ಷಕರೇ, ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.